ನಮಸ್ಕಾರ ವೀಕ್ಷಕರೇ, ಎಂ ಎಂ ಆಟೋಲಿಂಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಸರ್ ನಮಸ್ತೆ.
ಹಾ ಹೇಳಿ.
ಸರ್, ಅದು ಮೇಘ ಎಕ್ಸೆಲ್ ಗಾಡಿ ಅದ?
ಹಾ.
ಮಾಡಲ್ ಎಷ್ಟು ಸರ್ ಗಾಡಿ ಅದ?
ಒಂದು ಹದಿನೆಂಟು.
ಎರಡು ಸಾವಿರ ಹದಿನೆಂಟು ಸರ್?
ಹ್ಮ್.
ಓನರ್ ಎಷ್ಟಾಗಿರುತ್ತೆ ಸರ್ ಗಾಡಿಗೆ?
ನಾವು ಎರಡನೇರು.
ಈಗ ತಗೊಳೋರು ಥರ್ಡ್ ಓನರ್ ಆಗ್ತಾರ?
ಹ್ಮ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಿ ಸರ್ ಗಾಡಿದ?
ಡಾಕ್ಯುಮೆಂಟ್ಸು, ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಐತೆ.
ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ.
ರನ್ನಿಂಗ್ ಇರೋದು ಎಷ್ಟು ಸರ್ ಗಾಡಿ?
ಹಾ.
ರನ್ನಿಂಗ್ ಆಗಿರೋದು?
ರನ್ನಿಂಗು ಒಂದು ಲಕ್ಷದ ಹದಿನಾರು ಸಾವಿರ ಆಗಿದೆ.
ಒಂದು ಲಕ್ಷದ ಹದಿನಾರು ಸಾವಿರ ಆಗಿದೆಯಾ?
ಹ್ಮ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಸರ್? ನಾಲ್ಕು?
ಟೈರ್ ಒಂದು ಒಂದು ಸಿಕ್ಸ್ಟಿ.
ನಾಲ್ಕು ಸ್ಟೆಪ್ನಿ ಇದೆಯಾ ಸರ್?
ಹಾ, ಸ್ಟೆಪ್ನಿ ಇದೆ.
ಅದು ಎಷ್ಟು ಪರ್ಸೆಂಟ್ ಇದೆ?
ಅದು ಮಾಮೂಲಿ ಒಂದ ಒಂದ್ ಫಿಫ್ಟಿ ಇದೆ. ಅದು ಅವ್ರು ನಾವ್ ತಗೊಂಡ ಸ್ಟೆಪ್ನಿ ಇತ್ತಿಲ್ಲ, ನಾನ್ ತಗೊಂಡಿದ್ದು ಬೇರೆ.
ಹಾಂ ಹಾಂ
ಸ್ವತಃ ನಾನು ಸ್ವಂತ ತಗೊಂಡಿದ್ದು.
ಇಂಜಿನ್ ಕೆಲಸ ಏನಾದರೂ ಮಾಡಿಸಿದ್ರೆ ಸರ್?
ಏನು ಇಲ್ಲ, ಇಂಜಿನ್ ಕೆಲಸನ ಮಾಡ್ಸಿಲ್ಲ, ಏನಿಲ್ಲ. ನಾನ್ ತಗೊಂಡು ಈಗ ಒಂದ್ ವರ್ಷದ ಮೇಲೆ ಮೂರ್ ತಿಂಗಳಾಗೈತೆ.
ಹ್ಞೂ
ಒಂದ್ ಏನೊಂದು ಆಯಿಲು ಗೀಲು ಅಂತ ಸೇರಿ ಒಂದ ಒಂದ್ ಎಂಟ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಅಷ್ಟೇ, ಒಂದ್ ವರ್ಷದ ಮೇಲೆ ಮೂರ್ ತಿಂಗಳಿಗೆ.
ಓಕೆ, ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿದೆ ಸರ್?
ಎಲ್ಲಾ ಚೆನ್ನಾಗಿದೆ, ಏನು ಮಾತಾಡಂಗಿಲ್ಲ. ಗಾಡಿ ಗನ್ನು ಗನ್ ಇರಂಗಿದೆ.
ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ?
ಯಾ ಯಾವ್ದು ಇಲ್ಲ. ನಾವು ಬೇರೆ ತರ ತಗೊಂಡಿಲ್ವಾ ತರೀಕೆರೆ.
ಓಹೋ.
ನಾವು ಗಾಡಿ ಮಾತ್ರ ಚೆನ್ನಾಗೈತೆ, ನಮಗೂ ಕೊಡ ಅಂತಿಲ್ಲ. ನಾವು ಡ್ಯೂಟಿ ಮಾಡ್ತಿದ್ದೆ, ಡ್ಯೂಟಿ ಬಿಟ್ಬಿಟ್ಟಿದ್ದೆ. ನಮ್ಮ ತಂದೆ ತಿರೋದಾಗ ಪುನಃ ಡ್ಯೂಟಿಗೆ ಹೋಗ್ಬೇಕು ನಾನು.
ಹೌದಾ ಸರ್?
ಹಾ, ಈಗ ನಮ್ದು ನಾನು ಇದು ತೆಂಗಿನಕಾಯಿ ಕೊಬ್ಬರಿ ಬಿಸ್ನೆಸ್ ಮಾಡೋದು ನಾನು.
ಹಾಂ.
ಹಾ, ಅದರಿಂದ ಈಗ ಪುನಃ ನಮ್ದು ಪರ್ಮನೆಂಟ್ ಆಗ್ತದಂತೆ.
ಹಾಂ.
ಎಲ್ರು ಭೇಟಿ ಮಾಡಿ ಏನೋ ಪರ್ಮನೆಂಟ್ ಪುನಃ ವಾಪಸ್ ಕರಿತಾವ್ರೆ ಅದಕ್ಕೆ ಈಗ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾ.
ಲೋನ್ ಇದೆಯಾ ಸರ್ ಗಾಡಿ ಮೇಲೆ?
ಲೋನ್ ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ ಸರ್?
ಅದೇ ಕ್ಲಿಯರ್ ಈಗ ಮಾಮೂಲಿ ತಗೊಳ್ಳೋರೆ ಕ್ಲಿಯರ್ ಮಾಡ್ಕೊಂಡು ಇದ್ ಮಾಡ್ಕೋಬೇಕು.
ಈಗ ತಗೊಂಡ್ರೆ ಕ್ಲಿಯರ್ ಮಾಡ್ಕೊಂಡು ತಗೋಬೇಕಾ?
ಹ್ಮ್, ಇಲ್ಲಾಂದ್ರೆ ಲೋನ್ ಕಂಟಿನ್ಯೂ ತಗೊಂಡ್ರೆ ನಡೀತದೆ.
ಎಷ್ಟಿದೆ ಸರ್ ಗಾಡಿ ಮೇಲೆ ಲೋನ್?
ಲೋನ್ ಲೋನ್ ಕರೆಕ್ಟ್ ಆಗಿ ಎರಡ್ ಲಕ್ಷ ಇದೆ.
ಲಕ್ಷ ಇದೆಯಾ? ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಲೋನು ಕಂಟಿನ್ಯೂ, ಏನೋ ನಿಮ್ಮ ಲೋಕಲಲ್ಲಿ ಕೊಡ್ತೀರಾ?
ಹ್ಮ್. ಲೋಕಲ್ ಅಂದ್ರೆ ಈಗ ಮಾಮೂಲಿ ಕರ್ನಾಟಕದ ಅಂದ್ರೆ ಅಂದ್ರೆ ಈಗ ನಮ್ಗೆ ಏನಾದ್ರು ಪ್ರಾಬ್ಲಮ್ ಬರಲ್ವಾ?
ಅದೇ ಸರ್, ನಿಮಗೆ ಬಿಟ್ಟಿದ್ದದ ಮತ್ತೆ ಪ್ರಾಬ್ಲಮ್.
ಮತ್ತೆ ಈಗ ಅಕಸ್ಮಾತ್ ಈಗ ಲೋನ್ ಕಂಟಿನ್ಯೂ ಮೇಲೆ ಈಗ ತಗೊಂಡ್ ಹೋಗ್ಬಿಟ್ಟು ಆಮೇಲೆ ಕಟ್ತೆ ಹೋದಾಗ ಆಮೇಲೆ ನಮ್ಮೇಲೆ ಬರ್ತದೆ.
ಅದೇ ಸರ್, ನೀವೇ ಕ್ಲಿಯರ್ ಮಾಡಿಕೊಡೋದು ಒಳ್ಳೇದು.
ಹ್ಮ್, ನಮ್ಮ ಹತ್ರ ಕ್ಲಿಯರ್ ಮಾಡಕ್ ಅಷ್ಟು ದುಡ್ಡಿಲ್ಲ ಸರ್. ಅವ್ರ ಏನೋ ಕೊಟ್ರೆ ಕ್ಲಿಯರ್ ಮಾಡ್ಬೋದು.
ಹಾಂ, ಹೌದಾ?
ಹ್ಮ್.
ಓಕೆ, ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಹ್ಮ್. ಇದು ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ ಸರ್?
ಹ್ಮ್. ನಿಮ್ದು?
ಏನು ಹೇಳ್ತಾರೆ ಸರ್ ಗಾಡಿ ರೇಟ?
ಗಾಡಿ ಸರ್ ಈಗ ನಮ್ದು ನಾನು ಡೌನ್ ಪೇಮೆಂಟ್ ಒಂದು ಮೂವತ್ತು ಕಟ್ಟೀನಿ.
ಹ್ಮ್.
ಮತ್ತೆ ಈಗ ಒಂದ್ ಲಕ್ಷದ ಎರಡುವರೆ ಸಾವಿರ ರೂಪಾಯಿ ಕಂತು ಕಟ್ಟೀನಿ.
ಓಕೆ.
ಓಕೆಯಾ?
Okay sir.
ಈಗ ಅಲ್ಲಿಗೆ ನಾನು ಒಂದು ಈಗ ನನ್ಗೆ ಅದು ಈಗ ಗಾಡಿ ಲೋನ್ ಅವ್ರು ಇದ್ ಮಾಡ್ಕೊಂಡ್ರುವೆ ನನ್ಗೆ ಕೈ ಕೈಗೆ ಒಂದು ಒಂದು ಎಪ್ಪತ್ತೆಂಬತ್ತು ಬಂದ್ರೆ ಬಿಡ್ತೀನಿ.
ಹ್ಮ್. ಈಗ ಫುಲ್ ಕ್ಯಾಶ್ ಆದ್ರೆ ಎಷ್ಟು ಸರ್ ಗಾಡಿ?
ಯಾವ್ದು?
ಈಗ ಫುಲ್ ಫುಲ್ ಕ್ಯಾಶ್ ಕೊಟ್ಟರೆ ಗಾಡಿ ಅವರು ಕ್ಲಿಯರ್ ಮಾಡ್ಕೊಡ್ತೀನಿ ಅಂದ್ರೆ ಫುಲ್ ಕ್ಯಾಶ್ ಆದ್ರೆ ಎಷ್ಟು ಕೊಡ್ತಾರೆ ಗಾಡಿ ಎಷ್ಟು?
ಹ್ಮ್ ಫುಲ್ ಕ್ಯಾಶ್ ಆದ್ರೆ ಅದೇ ಒಂದು ಒಂದ್ ಎರಡು ಎಪ್ಪತ್ತು.
ಎರಡು ಲಕ್ಷ ಎಪ್ಪತ್ತು ಸಾವಿರ.
ಎರಡು ಎಂಬತ್ತು. ಹ್ಮ್ ಅಯ್ಯೋ
ಅದರಲ್ಲಿ ಏನಾದ್ರು ನೆಗೆಸಿಬಲ್ ಆಗುತ್ತಾ ಸರ್?
ಮಾಡಿಸ್ಬೋದು, ಮಾಡೋಣ ಬೇಕಾದ್ರೆ, ಅದೇನಿಲ್ಲ. ನಾವು ಈಗ ನಮ್ಮ ಹುಡುಗನ್ಗೊಂದು ಈಗ ಒಂದು ನಾ ಒಂದ್ ಹದಿನೈದು ದಿವಸ ತಗೊಟ್ವಾ.
ಓಕೆ.
ಈಗ ಎಷ್ಟು ಮೂರು ಇಪ್ಪತ್ತಕ್ಕೆ ತಗೊಟ್ಟು ಹುಣಸೂರಲ್ಲಿ.
ಹ್ಮ್ ಹ್ಮ್.
ಒಳ್ಳೆ ಗಾಡಿ ಅದು ಚೆನ್ನಾಗಿತ್ತು, ಅದು ಮೂರು ಇಪ್ಪತ್ತಕ್ಕಂದು ಕೊಡ್ಲಿಲ್ಲ ಅವರು ತಗೊಟ್ಟು. ಈ
ಓಕೆ ಸರ್, ಈಗ ಏನು ಒಂದ್ ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಮ್ ಬಿಟ್ಕೊಡೋಣ. ಒಂದ್ ಹತ್ತು ಸಾವಿರ, ಒಂದ್ ಎರಡು ಅರವತ್ತು.
ಒಂದ್ ಎರಡುವರೆಗೆ ಬಂದ್ರೆ ಕೊಡ್ತೀರಾ?